ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳು ಏನಂದ್ರೂ ಊಟ ಮಾಡೋದಿಲ್ಲ. ಯಾವಾಗ ಕೇಳಿದ್ರು ಊಟ ತಿನ್ನಕ್ಕೆ ಇಷ್ಟನೇ ಇರೋದಿಲ್ಲ. ಊಟ ಮಾಡಿದ್ರು ಒಂದು ನಾಲ್ಕು ತುತ್ತು ತಿಂತಾರೆ, ಆಮೇಲೆ ಸಾಕು ಅಂತ ಹೇಳ್ತಾರೆ. ಊಟನೇ ಮಾಡೋದಿಲ್ಲ ಸರಿಯಾಗಿ. ಅಂಥ ಮಕ್ಕಳಿಗೆ ಏನು ಮಾಡಬೇಕು ಅಂತಂದರೆ, ನಾವು ಈ ಅಂಗೈನಲ್ಲಿ ಬರ್ತಕ್ಕಂಥ ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟನ್ನು ಪ್ರೆಸ್ ಮಾಡಬೇಕು ಮತ್ತು ಲಿವರ್ ರಿಫ್ಲೆಕ್ಸ್ ಪಾಯಿಂಟನ್ನು. ಲಿವರು ಮತ್ತು ಸ್ಟಮಕ್ ಸ್ವಲ್ಪ ಕೋಲ್ಡ್ ಆಗಿದ್ದಾಗ ಅವ್ರಿಗೆ ಹಸಿವೆ ಆಗೋದಿಲ್ಲ, ಅವ್ರು ತಿಂದ ಅನ್ನ ಕೂಡ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಹಾಗಾಗಿ ಅವ್ರು ಹಸಿವೆ ಇಲ್ಲ ಅಂತಂದ್ರೆ ಊಟನೇ ಮಾಡೋದಿಲ್ಲ. ಹಾಗಾಗಿ ಇದನ್ನ ಇದು ಇಪ್ಪತ್ತು ಸಲ, ಇದು ಇಪ್ಪತ್ತು ಸಲ, ಒಂದು ದಿನಕ್ಕೆ ಇದನ್ನು ಇಪ್ಪತ್ತು ಸಲ, ಇದನ್ನು ಇಪ್ಪತ್ತು ಸಲ ಪ್ರೆಸ್ ಮಾಡಿ. ಇದರಿಂದ ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ. ಅದ್ರ ಜೊತೆಗೆ ಈ ಸ್ಕೈ ಬ್ಲೂ ಕಲರ್ ಇದನ್ನ ಈ ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟಿಗೆ ಹಚ್ಚಿ. ಸ್ಕೈ ಬ್ಲೂ ಕಲರನ್ನು ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟಿಗೆ ಹಚ್ಚಿ. ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟ್. ಇದನ್ನು ಎರಡರಿಂದ ನಾಲ್ಕು ಗಂಟೆಗಳ ಕಾಲ ಇಟ್ಕೋಬಹುದು. ಒಂದೆರಡು ದಿವಸ ಹಚ್ಚಿ ಸಾಕು, ಆಮೇಲೆ ಚೆನ್ನಾಗಿ ಊಟ ಮಾಡಕ್ಕೆ ಶುರು ಮಾಡ್ತಾರೆ. ಈ ಪ್ರೆಸ್ ಮಾಡೋದು ಅಷ್ಟೇ, ಒಂದೆರಡು ದಿವಸ ಅಥವಾ ಮೂರು ದಿವಸ ಪ್ರೆಸ್ ಮಾಡಿ, ಎರಡು ಕೈನಲ್ಲೂ ಪ್ರೆಸ್ ಮಾಡ್ಬೋದು. ಇದು ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟು, ಇದು ಲಿವರ್ ರಿಫ್ಲೆಕ್ಸ್ ಪಾಯಿಂಟ್. ಇವೆರಡನ್ನು ಇಪ್ಪತ್ತಿಪ್ಪತ್ತು ಸಲ. ಚಿಕ್ಕ ಮಕ್ಕಳಾದ್ರೆ ಸ್ವಲ್ಪ ನಿಧಾನಕ್ಕೆ ಪ್ರೆಸ್ ಮಾಡಿ, ದೊಡ್ಡ ಮಕ್ಕಳಾದ್ರೆ ಸ್ವಲ್ಪ ಪ್ರೆಸ್ ಮಾಡಿ ಚೆನ್ನಾಗಿ. ಚಿಕ್ಕ ಮಕ್ಕಳಾದ್ರೆ ಸರ್ ನಿಧಾನಕ್ಕೆ ಪ್ರೆಸ್ ಮಾಡಿದ್ರೆ ಸಾಕು. ಒಂದು ಇಪ್ಪತ್ತು ಇಪ್ಪತ್ತು ಸಲ ಎರಡು ಕೈನಲ್ಲಿ ಒಂದು ಎರಡು ಅಥವಾ ಮೂರು ದಿವಸ ನೀವು ಇಷ್ಟು ಮಾಡಿದ್ರೆ ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ. ಚೆನ್ನಾಗಿ ಹಸಿವೆ ಆಗುತ್ತೆ, ಹೊಟ್ಟೆ ಚುರುಕಾಗುತ್ತೆ, ತಿಂದ ಅನ್ನ ಚೆನ್ನಾಗಿ ಜೀರ್ಣ ಆಗುತ್ತೆ. ಆಗ ಹಸಿವೆ ಆಗುತ್ತೆ ಅಂತ ತಾವೇ ಕೇಳ್ಕೊಂಡು ಊಟ ಮಾಡ್ತಾರೆ. ಇದನ್ನ ನೀವು ಉಪಯೋಗಿಸಿ ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹವನ್ನು ಕೊಡಿ.